Pulling up black windows once you go down. You must be crazy if you think that I'ma slow down. The one.
Hi hello ನಮಸ್ಕಾರ, welcome back to our YouTube channel. ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಅಂದ್ರೆ ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೊ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಕಾರ್ತಿಕ ಮಾಸ ನಡೀತಾ ಇದೆ. ಸೊ ಇವತ್ತು ಕಡೇ ಕಾರ್ತಿಕ ಸೋಮವಾರ, ಅಂದ್ರೆ ಕಾರ್ತಿಕ ಮುಗಿಯೋದು ಥರ್ಸ್ಡೇ, ಬಟ್ ಸೋಮವಾರ ಲಾಸ್ಟ್, ಇದು ಕಡೇ ಕಾರ್ತಿಕ ಸೋಮವಾರ ಅಂತ ಹೇಳ್ತಾರೆ. ಸೊ ಅದು ಲಾಸ್ಟ್ ಡೇ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಚಿಟ್ಟಿ ರೆಡಿ ಆಗ್ತಾ ಇದ್ವಿ. ಸೊ ಎಲ್ಲ ಪೂಜೆ ಎಲ್ಲ ಮಾಡಿ ನಾನು ಮತ್ತೆ ಚಿಟ್ಟಿ ಹೊರಟ್ವಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಚಿಟ್ಟಿನಂತೂ ರೆಡಿ ಮಾಡೋದು. ನೀವೇ ನೋಡ್ತಾ ಇದ್ದೀರಾ, ಒಂದು ನಿಮಿಷ ಸುಮ್ನೆ ನಿಲ್ಲಲ್ಲ, ಆ ಕಡೆ ಈ ಕಡೆ ನಿಲ್ಲ ಓಡಾಡ್ತಾನೆ ಇರ್ತಾಳೆ. ನನ್ಗಂತೂ ಸಾಕಾಗ್ ಹೋಗ್ಬಿಡುತ್ತೆ ಅವ್ಳನ್ನ ರೆಡಿ ಮಾಡೋಷ್ಟ್ರಲ್ಲಿ. ಸೊ ಮನೇಲಿ ದೀಪ ಹಚ್ಬಿಟ್ಟು ಹೊರ್ಟ್ ಹೋಗೋಣ ಅಂತ ಹೇಳ್ಬಿಟ್ಟು ದೀಪ ಎಲ್ಲ ಹಚ್ಚಿದ್ವಿ. ಸೊ ಹೆಂಗ್ ಪೂಜೆ ಮಾಡ್ತಾ ಇದ್ದಾಳೆ ನೋಡಿ ಚಿಟ್ಟಿ. ಹೆಂಗ್ ಪೂಜೆ ಮಾಡ್ತಾ ಇದ್ದೀರಾ? ಚೆನ್ನಾಗ್ ಮಾಡ್ತಾ ಇದ್ದೀರಾ? ಚೆನ್ನಾಗ್ ಮಾಡ್ತಾ ಇಲ್ಲ? ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೊರಟ್ವಿ ನಾವು.
ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ.
ಸಿಕ್ಕಾಪಟ್ಟೆ ಜನ ಇದ್ರು ದೇವಸ್ಥಾನದಲ್ಲಿ ಮಾತ್ರ, ನೀವೇ ನೋಡ್ತಾ ಇದ್ದೀರಾ. ತುಂಬಾ ಅಂದ್ರೆ ತುಂಬಾ ಜನ ಇದ್ರು.
ಎಷ್ಟು ಜನ ಇದಾರೆ ನೋಡಿ.
ಹ್ಮ್ ಎಲ್ಲ ದೀಪ ಎಲ್ಲ ಹಚ್ತಾ ಇದ್ರು ಅದು.
ನಮಸ್ತೆ ಮಾಡಿ. ಪ್ರಸಾದ ತಿನ್ನಲ್ವಾ? ಹಾ, ತಿನ್ನಲ್ಲ. ಮಾಮಿ ಪ್ರಸಾದ ತಿನ್ನಲ್ಲ? ಮಾಮಿ ಪ್ರಸಾದ ಒಂದ್ ಸ್ವಲ್ಪ ತಗೊಳ್ಳಿ. ಬಟಾಣಿ ಇಲ್ಲಿ, ಬಟಾಣಿ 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 ತಗೊಳ್ ಪಾಪು. ನೋಡ್ ಪೀಕು ತಿಂತಾನೆ ಇಲ್ಲಿ. ತಿನ್ನಿ. ಖಾರ ಇದೊಂದೇ ತಗೋ ಲಾಸ್ಟು, ಇದೊಂದೇ ಲಾಸ್ಟ್.
ಓಪನ್ ಮಾಡಬಾರ್ದು, ಓಪನ್ ಮಾಡಬಾರ್ದು, ಓಪನ್ ಮಾಡಬಾರ್ದು, ಓಪನ್ ಮಾಡಬಾರ್ದು, ಓಪನ್ ಮಾಡಬಾರ್ದು. ಪರ್ಸ್ ತೋರ್ಸಿ ಮಮ್ಮ. ಎಲ್ಲ ಬ್ಯಾಗ್ ಹೆಂಗ್ ಇಟ್ಕೊಂಡಿದ್ದೀರಾ?
ದೇವಸ್ಥಾನ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು, ತುಂಬಾ ಜನ ಬಂದಿದ್ರು ಇವತ್ತಂತೂ. ಸೊ ಮನೆಗ್ ಬಂದ್ವಿ, ಪೂಜೆ ಎಲ್ಲ ಮುಗ್ಸಿ ಮನೇಲಿ ಏನಾದ್ರು ಸ್ವೀಟ್ ಏನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಹಾಲು ಇತ್ತು ಮತ್ತೆ ಶಾವ್ಗೆ ಎಲ್ಲ ಇತ್ತು. ಸೊ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಹಾಲ್ ಖೀರ್ ಸ್ವಲ್ಪ ಮಾಡಿದೆ, ಚಿಟ್ಟಿನೂ ತಿಂದ್ಲು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much for watching.